ಸ್ನೇಹಿತರೆ, ನಾವು ಭಗವಾನ್ ಶ್ರೀಕೃಷ್ಣ ಪರಮಾತ್ಮನ ತಲೆಯ ಮೇಲೆ ಅಂದ್ರೆ ಮುಕುಟದ ಮೇಲೆ ನವಿಲುಗರಿ ಇರೋದನ್ನ ನೋಡಿಯೇ ಇರುತ್ತೇವೆ. ನವಿಲುಗರಿ ಇಲ್ಲದ ಶ್ರೀಕೃಷ್ಣ ಪರಮಾತ್ಮನನ್ನ ಊಹೆ ಕೂಡ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾದ್ರೆ ಶ್ರೀಕೃಷ್ಣ ಪರಮಾತ್ಮನು ನವಿಲುಗರಿಯನ್ನ ಯಾವಾಗಲೂ ಯಾಕೆ ತನ್ನ ತಲೆಯ ಮೇಲೆಯೇ ಇರಿಸಿಕೊಳ್ಳುತ್ತಿದ್ರು ಮತ್ತು ಇದರ ಹಿಂದಿನ ರಹಸ್ಯವಾದ್ರೂ ಏನು ಅನ್ನೋದನ್ನ ಈ ನಮ್ಮ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯೊಂದಿಗೆ ತಿಳಿಯೋಣ ಬನ್ನಿ. ಸ್ನೇಹಿತರೆ, ರಾಮಾಯಣ ಮತ್ತು ಮಹಾಭಾರತ ನಮ್ಮ ದೇಶದ ಎರಡು ಪವಿತ್ರ ಮಹಾಕಾವ್ಯಗಳು. ಮಹಾವಿಷ್ಣುವಿನ ಅವತಾರಗಳಲ್ಲಿ ರಾಮ ಮತ್ತು ಕೃಷ್ಣಾವತಾರಗಳು ಅತ್ಯಂತ ಪ್ರಮುಖವಾದವುಗಳು ಎನಿಸಿಕೊಂಡಿವೆ. ಆದ್ದರಿಂದಲೇ ರಾಮಾಯಣ ಮತ್ತು ಮಹಾಭಾರತದ ಅನೇಕ ಸನ್ನಿವೇಶಗಳು ಒಂದಕ್ಕೊಂದು ಸಂಬಂಧವನ್ನ ಹೊಂದಿರುತ್ತವೆ. ಅದರಂತೆಯೇ ಕೃಷ್ಣನು ಧರಿಸುವ ನವಿಲುಗರಿಗೂ ಮತ್ತು ಆತನ ಹಿಂದಿನ ಜನ್ಮದ ತ್ರೇತಾಯುಗದಲ್ಲಿಯ ರಾಮಾಯಣದ ಸೀತಾಮಾತೆಗೂ ಒಂದು ಅವಿನಾಭಾವ ಸಂಬಂಧವಿದೆ ಎಂದು ಹೇಳಲಾಗುತ್ತದೆ. ಅದು ಯಾವಾಗ ಅಯೋಧ್ಯೆಯ ಶ್ರೀರಾಮಪ್ರಭುವಿಗೆ ಪಟ್ಟಾಭಿಷೇಕ ವಂಚಿತರನ್ನಾಗಿ ಮಾಡಿ ವನವಾಸಕ್ಕೆಂದು ಕಾಡಿಗೆ ಕಳುಹಿಸುತ್ತಾರೋ ಆಗ ರಾಮ, ಲಕ್ಷ್ಮಣ ಮತ್ತು ಸೀತಾದೇವಿಯರು ಕಾಡಿನಲ್ಲಿ ನಡೆದುಕೊಂಡು ಹೋಗುತ್ತಿರುತ್ತಾರೆ. ಆಗ ಇದ್ದಕ್ಕಿದ್ದಂತೆ ಸೀತಾಮಾತೆಗೆ ಬಹಳವೇ ಬಾಯಾರಿಕೆಯಾಗುತ್ತದೆ. ಅದನ್ನರಿತ ರಾಮ ಲಕ್ಷ್ಮಣರು ನೀರಿಗಾಗಿ ಹುಡುಕಾಟವನ್ನ ಪ್ರಾರಂಭಿಸಿ ವಿಫಲರಾಗುತ್ತಾರೆ. ಕಾರಣ ಅಲ್ಲೆಲ್ಲೂ ನೀರಿನ ಸುಳಿವೇ ಇರುವುದಿಲ್ಲ. ಆಗ ಪ್ರಭು ಶ್ರೀರಾಮನು ಧ್ಯಾನಾಸಕ್ತನಾಗಿ ಪ್ರಕೃತಿ ಮಾತೆಯನ್ನ ಕುರಿತು ಪ್ರಾರ್ಥಿಸಿ ನೀರಿನ ಸ್ಥಳ ಇರುವ ಜಾಗವನ್ನ ತೋರಿಸಿ ಎಂದು ಕೇಳಿಕೊಳ್ಳುತ್ತಾನೆ. ಅದೇ ಸಂದರ್ಭಕ್ಕೆ ಅಲ್ಲೊಂದು ನವಿಲು ಪ್ರತ್ಯಕ್ಷವಾಗಿ ಪ್ರಭು ಶ್ರೀರಾಮರಿಗೆ ವಂದಿಸಿ, ಇಲ್ಲಿಯೇ ಸ್ವಲ್ಪ ದೂರದಲ್ಲಿ ಒಂದು ಜಲಾಶಯವಿದೆ, ನಾನು ನಿಮಗೆ ಅಲ್ಲಿಗೆ ತಲುಪಲು ಸಹಾಯ ಮಾಡುತ್ತೇನೆ, ನನ್ನನ್ನ ಹಿಂಬಾಲಿಸಿ ಎಂದು ಕೇಳುತ್ತದೆ. ಹೀಗೆ ನಾನು ಮುಂದೆ ಹಾರುತ್ತಾ ಹೋಗುತ್ತೇನೆ, ನೀವು ನನ್ನನ್ನ ಹಿಂಬಾಲಿಸಿರಿ. ಆದರೆ ನಾನು ಹಾರುತ್ತಾ ಹೋಗುತ್ತಿರುತ್ತೇನೆ, ನೀವು ನಡೆದುಕೊಂಡು ಬರುತ್ತೀರಿ. ಬರುವಾಗ ದಾರಿ ತಪ್ಪುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ನಾನು ಹಾರುವಾಗ ನನ್ನ ಒಂದೊಂದೇ ಗರಿಯನ್ನು ಕೆಳಗೆ ಬೀಳಿಸುತ್ತಾ ಹೋಗುತ್ತೇನೆ, ನೀವು ಅದನ್ನ ನೋಡಿಕೊಂಡು ಹಿಂಬಾಲಿಸಿರಿ ಎಂದು ಹೇಳಿ ತನ್ನ ಒಂದೊಂದೇ ಗರಿಯನ್ನ ಕೆಳಗೆ ಬೀಳಿಸುತ್ತಾ ಹಾರುತ್ತಾ ಮುಂದೆ ಹೋಗುತ್ತದೆ. ನವಿಲುಗರಿಗಳು ತಾನಾಗಿಯೇ ಉದುರಿದರೆ ಅದಕ್ಕೆ ಯಾವುದೇ ರೀತಿಯ ತೊಂದರೆ ಉಂಟಾಗುವುದಿಲ್ಲ. ಆದರೆ ಬಲವಂತವಾಗಿ ಗರಿಗಳನ್ನ ಕಿತ್ತರೆ ಅದರ ಸಾವು ಖಚಿತವಾಗಿರುತ್ತದೆ. ಆದರೆ ಇದ್ಯಾವುದನ್ನೂ ಲೆಕ್ಕಿಸದೆ ಆ ನವಿಲು ಪ್ರಭು ಶ್ರೀರಾಮರಿಗಾಗಿ ತನ್ನ ಪ್ರಾಣವೇ ಹೋದರೂ ಪರವಾಗಿಲ್ಲ, ನಾನು ಶ್ರೀರಾಮರಿಗೆ ಆಸರೆಯಾಗುತ್ತೇನೆ ಎಂದು ತನ್ನ ಗರಿಗಳನ್ನ ಬಲವಂತವಾಗಿ ಕಿತ್ತು ಹಾಕುತ್ತಾ ಹಾರುತ್ತಾ ಮುಂದೆ ಹೋಗುತ್ತದೆ. ಮುಂದೆ ಹೋಗಿ ನೀರಿರುವ ಸ್ಥಳವನ್ನ ತೋರಿಸುತ್ತದೆ. ಯಾವಾಗ ನೀರಿರುವ ಸ್ಥಳದ ಹತ್ತಿರಕ್ಕೆ ಬರುತ್ತಾರೆಯೋ ಆಗ ನವಿಲು ತನ್ನ ಎಲ್ಲಾ ಗರಿಗಳನ್ನ ಕಿತ್ತು ಸಾಯುವ ಹಂತಕ್ಕೆ ಬಂದಿರುತ್ತದೆ. ಇದನ್ನು ಕಂಡು ಶ್ರೀರಾಮರು ಆ ನವಿಲಿಗೆ ಒಂದು ವಚನವನ್ನ ನೀಡುತ್ತಾರೆ. ನೀನು ಸೀತಾದೇವಿಯ ಬಾಯಾರಿಕೆಯನ್ನ ತೀರಿಸಲು ನಿನ್ನ ಪ್ರಾಣವನ್ನು ಲೆಕ್ಕಿಸದೆ ಗರಿಗಳನ್ನ ಕಿತ್ತು ಪ್ರಾಣತ್ಯಾಗ ಮಾಡಿದ್ದೀಯ. ನಿನ್ನ ಈ ಋಣವು ಸದಾ ನನ್ನ ಮೇಲಿದೆ. ನಿನ್ನ ಈ ಋಣವನ್ನ ನಾನು ನನ್ನ ಮುಂದಿನ ಅವತಾರದಲ್ಲಿ ಖಂಡಿತವಾಗಿಯೂ ತೀರಿಸುತ್ತೇನೆ. ಇಂದು ನಮಗಾಗಿ ಕಿತ್ತ ನಿನ್ನ ಗರಿಗಳು ನನ್ನ ಮುಂದಿನ ಅವತಾರದಲ್ಲಿ ಸದಾ ನನ್ನ ಶಿರದಲ್ಲಿಯೇ ಧಾರಣೆಯಾಗುತ್ತದೆ ಎಂದು ಪ್ರಭು ಶ್ರೀರಾಮರು ಆ ನವಿಲಿಗೆ ವಚನವನ್ನ ಕೊಡುತ್ತಾರೆ. ಇದನ್ನು ಕೇಳಿದ್ದ ನವಿಲಿಗೆ ತುಂಬಾ ಸಂತೋಷವಾಗುತ್ತದೆ. ನಂತರ ಆನಂದದಿಂದ ತನ್ನ ಪ್ರಾಣವನ್ನ ಬಿಡುತ್ತದೆ. ಮುಂದೆ ಪ್ರಭು ಶ್ರೀರಾಮರು ತಮ್ಮ ಮುಂದಿನ ಅವತಾರವಾದ ಕೃಷ್ಣಾವತಾರದಲ್ಲಿ ನವಿಲಿಗೆ ಕೊಟ್ಟಂತಹ ವಚನದಂತೆ ತಮ್ಮ ಮುಕುಟದಲ್ಲಿ ಸದಾ ನವಿಲುಗರಿಯನ್ನ ಧರಿಸುತ್ತಾರೆ. ಇದಿಷ್ಟು ಭಗವಾನ್ ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಶಿರದ ಮೇಲೆ ಸದಾ ನವಿಲುಗರಿಯನ್ನ ಧರಿಸುವ ಹಿಂದಿನ ರಹಸ್ಯವಾಗಿದೆ.